ಹರೇ ಕೃಷ್ಣ. ಆಹಾ, ಪಡ್ಡು ಎಷ್ಟು ಚೆನ್ನಾಗಿದೆ ಅಲ್ಲ. ಸುಮ್ಮನೆ ಏನೋ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ ಇದು, ಅಂದರೆ ಬೆಣ್ಣೆ ಪಡ್ಡು ಮಾಡ್ತಾಯಿದ್ದೀನಿ ಅಂತ ನಮ್ಮ ಮನೆಯವ್ರಿಗೆ ಕಳ್ಸೋದಕ್ಕೋಸ್ಕರ ಇದೊಂದು ವಿಡಿಯೋ ಮಾಡ್ಕೊಂಡಿದ್ದೆ, ಅವ್ರು ಇರಲಿಲ್ಲ. ಆವಾಗ ಒಂದು ಥಾಟ್, ಪಡ್ಡು ಮಾಡ್ತಾ ಮಾಡ್ತಾ ನನಗೊಂದು ಥಾಟ್ ಬಂತು. ಏನಂತ ಅಂದರೆ, ಪಡ್ಡಂತೂ ತುಂಬ ಚೆನ್ನಾಗಿರುತ್ತೆ, ಅದರಲ್ಲಿ ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ಜೀರಿಗೆ ಮತ್ತು ಸಬ್ಬಸಿಗೆ ಸೊಪ್ಪು ಎಲ್ಲ ಸ್ವಲ್ಪ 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 ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ, ಟೇಸ್ಟಿಯಾಗಿರುತ್ತೆ. ನಾವೆಷ್ಟು ಪುಣ್ಯ ಮಾಡಿದ್ದೀರಲ್ವ, ಸ್ವರ್ಗ ಅಂದರೆ ಆಹಾ, ಅದನ್ನು ಸವಿದು ಮನೆಯಲ್ಲೇ ಕೂತ್ಕೊಂಡು ಅಡುಗೆ ಮಾಡಿ ಅದನ್ನು ತಿಂದು ಮಕ್ಕಳಿಗೂ ಕೊಟ್ಟಿಗೆ ಮತ್ತು ಆ ಒಂದು ಆನಂದವನ್ನು ಅನುಭವಿಸ್ತೀವಲ್ವ, ಆಹಾ ಅಂತ ಅನಿಸುತ್ತೆ. ಇದೇ ಮೋಸ್ಟ್ಲಿ ಸ್ವರ್ಗ ಇರ್ಬೋದು ನನ್ನ ಪ್ರಕಾರ. ಯಾಕಂದರೆ ಇದೇ ಸುಮಾರು ವರ್ಷಗಳ ಹಿಂದೆ ನಾವು ನೋಡಿದಾಗ ಅವಾಗಿನ ಕಾಲದ ಜನಗಳು ಏನು ಮಾಡ್ತಾಯಿದ್ರು ಅಡುಗೆ ತಯಾರು ಮಾಡೋದಕ್ಕೆ, ಊಟ ಮಾಡೋದಕ್ಕೆ ಕಾಡಿಗೆ ಹೋಗ್ತಾಯಿದ್ರು. ಹುಳ, ಉಪ್ಪಟೆ, ಕಲ್ಲು, ಮುಳ್ಳು, ಅಲ್ಲಿ ಪ್ರಾಣಿಗಳು, ಆ ಪಕ್ಷಿಗಳು, ಆ ಬಿಸಿಲು, ಮಳೆ, ಚಳಿ, ಕೆಸರು, ಆ ನೆಲ, ಆ ಗುಂಡಿ ತುಂಬಿರುವಂತಹ ನೆಲಗಳು, ಆಮೇಲೆ ಕಾಡು ಪ್ರಾಣಿಗಳ ಭಯಗಳು, ಇವೆಲ್ಲಗಳ ಮಧ್ಯೆ ಅಲ್ಲಿ ಹೋಗಿ ಆಹಾರವನ್ನು ತೆಗೆದುಕೊಂಡು ಬಂದು, ಗೆಡ್ಡೆ ಗೆಣಸುಗಳನ್ನು ತೆಗೆದುಕೊಂಡು ಬಂದು ಆಮೇಲೆ ಅಡುಗೆ ಮಾಡ್ಕೊಂಡು ತಿನ್ನಬೇಕಾಗಿತ್ತು. ಒಂದು ಕ್ಷಣ ನಾನು ಹಂಗೆ ಯೋಚನೆ ಮಾಡಿದೆ, ನಾವು ಎಷ್ಟು ಪುಣ್ಯವಂತರಿದ್ದೀವಿ ಅಲ್ವಾ. ಎಲ್ಲ ನಮ್ಮ ಮನೆ ಹತ್ರನೇ ಸಿಕ್ಕುತ್ತೆ. ಫಸ್ಟು ನಮ್ಮ ಮನೆ ಹತ್ರನೇ ಸಿಗೋ ಅಂಥದ್ದು ತಂದು ಕೊಡೋ ಅಂತಹ ರೈತರಿಗೆ, ಮತ್ತು ಅದನ್ನು ಮಾರೋ ಅಂತಹ ಮಾರಾಟಗಾರರಿಗೆ ಅದು ನಮಗೆ ಸಿಗ್ತಾ ಇದೆಯಲ್ಲ ಅನ್ನೋದಕ್ಕೆ ನಾವು ಕೃತಜ್ಞತಾ ಭಾವದಿಂದ ಅವರೆಲ್ರಿಗೂ ಕೃತಜ್ಞರಾಗಿರಬೇಕು ಒಂದು. ಆಮೇಲೆ ನಮ್ಗೆ ಇದನ್ನೆಲ್ಲ ತಿನ್ನೋಕ್ಕೆ ಒಂದು ಒಳ್ಳೆಯ ಆಹಾರ, ಆರೋಗ್ಯ ಕೊಟ್ಟಿದ್ದಾನಲ್ಲ ದೇವರು ಅಲ್ವಾ. ಈಗ ನಮ್ಮ ದೇಹದಲ್ಲಿ ಯಾವುದೋ ಒಂದು ಸೆಲ್ಸ್ ಕೇಳುತ್ತೆ, ಯಾವುದೋ ಒಂದು ಸೆಲ್ ಕೇಳುತ್ತೆ, ಪಡ್ಡಿಷ್ಟ, ಬೋಂಡ ಇಷ್ಟ. ನಾನು ಕೇಳಲ್ಲ, ಈ ದೇಹನೇ ನಾನಲ್ಲ, ದೇಹದಲ್ಲಿ ಯಾವುದೋ ಒಂದು ಸೆಲ್ ಕೇಳುತ್ತೆ ನಂಗೆ ಪಡ್ಡಿಷ್ಟ ಅಂತ. ಆವಾಗ ನೀವೇನು ಮಾಡ್ತೀರಾ, ಆ ಸೆಲ್ಗೆ ಇಷ್ಟ ಆಗೋದಕ್ಕೋಸ್ಕರ ಪಡ್ಡನ್ನು ಮಾಡ್ತೀರಾ, ಕೊಡ್ತೀರಾ, ತಿನ್ನಿಸ್ತೀರ. ಅದೇ ಥರನೇ ಸೆಲ್ ಬೇರೆ ಬೇರೆ ಕೇಳುತ್ತೆ, ಬೀಡಿ ಕೇಳುತ್ತೆ, ಸಿಗ್ರೇಟ್ ಕೇಳುತ್ತೆ, ಸಾರಾಯಿ ಕೇಳುತ್ತೆ. ಅದನ್ನೆಲ್ಲ ಕೊಡಬಾರ್ದು. ಜಾಗೃತ ಮನಸ್ಸಿನಿಂದ ನಮಗೇನು ಒಳ್ಳೆಯದು, ಅದು ತಿಂದರೆ ಆ ಸೆಲ್ಗೆ ಏನು ಒಳ್ಳೆಯದು ಅಂತ ಹೇಳಿ ನಾವು ಅದು ಕೊಡಬೇಕು. ಓಕೆ, ಅದು ಇನ್ನೊಂದು ಟಾಪಿಕ್ಕು, ಆ ಟಾಪಿಕ್ ಬೇಡ. ನಾನು ಕುತ್ಕೊಂಡಾಗ ಇಲ್ಲಿ ನನಗೆ ಯೋಚನೆ ಬಂದಿದ್ದು ಇಷ್ಟೇ, ನಾನು ಇಷ್ಟು ಎಷ್ಟು ಪುಣ್ಯವಿದ್ದೀವಿ ನಾವು, ನಾನೊಬ್ಬಳೇ ಅಲ್ಲ, ನಾವು ಇವಾಗ ಯಾರು ಮನೆಯಲ್ಲೇ ಅಡುಗೆ ಆಹಾರ ಬೇಯಿಸ್ಕೊಂಡು ತಿಂತಾ ಇದ್ದೀವಲ್ವ, ಎಷ್ಟು ಪುಣ್ಯ ಮಾಡಿದ್ದೀವಿ, ಎಷ್ಟು ಸ್ವರ್ಗವನ್ನು ಅನುಭವಿಸ್ತಾ ಇದ್ದೀವಿ. ಮೋಸ್ಟ್ಲಿ ಅವರು ಸ್ವರ್ಗ ಅಂತ ಅಂತ ಇದ್ದಿದ್ದು, ಆ ಜನಗಳು ಸ್ವರ್ಗ ಅಂತ ಅಂತ ಇದ್ರು ಅನಿಸುತ್ತೆ. ಯಾವಾಗ ನಾವು ಮನೇಲಿ ಕುತ್ಕೊಂಡು ತಿಂತೀವೋ ಏನೋ ಅಂತ ಸ್ವರ್ಗ ಅಂತಿದ್ರಂತ ಅನಿಸುತ್ತೆ. ಅದನ್ನೇ ನಾವು ಇವಾಗ ಅನುಭವಿಸ್ತಾ ಇದ್ದೀವೇನೋ ಅಂತ. ಅದಕ್ಕೆ ಈ ಪ್ರಕೃತಿಗೆ, ಈ ಒಂದು ಎಲ್ಲವನ್ನ ಕರೆಕ್ಟಾಗಿ ನಮ್ಮ ಹತ್ರ ತಂದು ಕೊಡ್ತಾ ಇರೋ ಪ್ರಕೃತಿಗೆ, ಜನಗಳಿಗೆ, ಎಲ್ರಿಗೂ ನೀವು ನಾವು ಎಲ್ಲರೂ ಕೂಡ ಕೃತಜ್ಞರಾಗಿರಬೇಕು. ಇಲ್ಲೇ ಸ್ವರ್ಗ, ಇಲ್ಲೇ ನರಕ ಅನ್ನೋ ರೀತಿ. ಸುಮ್ಮನೆ ನಾವು ಬೇಡದೇ ಇರೋ ವಿಚಾರಗಳನ್ನು ಯೋಚನೆ ಮಾಡ್ತಾ ಇದ್ದರೆ ವಿಚಾರಗಳು ಒಂದಕ್ಕೊಂದು ಒಂದಕ್ಕೊಂದು ದಿನಕ್ಕೆ ಎಪ್ಪತ್ತು ಸಾವಿರ ಆಲೋಚನೆಗಳನ್ನ ಮಾಡುತ್ತೆ ಈ ಮೆದುಳು. ಮೆದುಳು ಅಂದರೆ ಇದೊಂಥರ ಪ್ರೊಜೆಕ್ಟರ್ ಇದ್ದಂಗೆ. ಈ ಪ್ರೊಜೆಕ್ಟರ್ನ ಸುಮ್ಮನೆ ಹೀಟ್ ಮಾಡೋ ಬದಲು ಆ ಪ್ರೊಜೆಕ್ಟರಿಗೆ ಒಳ್ಳೆ ಒಳ್ಳೆ ವಿಚಾರಗಳನ್ನು ಕೊಟ್ಟು ಕೂಲಾಗಿಟ್ಟಿರೋಣ, ಆಯಿತಾ? ಈ ರೀತಿ ಈ ಒಂದು ವಿಚಾರ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡಿಕೊಂಡೆ. ಧನ್ಯವಾದಗಳು.